Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿ ನಂಬರ್ ಬಂದು K 27 B 1708. K 27 ಬಂದು ನಿಮಗೆ ಹಾವೇರಿ ಪಾಸಿಂಗ್ ಗಾಡಿ ಆಗಿರುತ್ತೆ. ಈ ಗಾಡಿಯ ವೇರಿಯಂಟ್ ಬಂದು TATA ACE HT vehicle ಆಗಿರುತ್ತೆ. ನೋಡ್ಬೋದು, ಟಾಟಾ ಏಸ್ HTನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು ನಿಮ್ಮ ಮುಂದೆ. ಮತ್ತು ಈ ಗಾಡಿ ಮಾಡೆಲ್ ಬಂದು 2013 ಮಾಡೆಲ್ ಆಗಿರುತ್ತೆ. ವೆಹಿಕಲ್ಲು 2013 ಮಾಡಲು, ಥರ್ಡ್ ಓನರ್ಶಿಪ್ಪಲ್ಲಿರುತ್ತೆ. ಮತ್ತು ಇದರಲ್ಲಿ All brand new tyre ಇರುತ್ತೆ. ಹಾಗೆ ರೈಟ್ನ ಒಂದು ಟೈರ್ ಕೂಡ ನೋಡ್ಬೋದು, ಫ್ರಂಟ್ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಹಾಕ್ಸಿರ್ತಾರೆ. ಹಾಗೆ ಒಮ್ಮೆ ಗಾಡಿಯ ರೈಟ್ ವ್ಯೂ ಕೂಡ ನೋಡ್ಬೋದು ನೀವು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿದೆ. ಗ್ರಾಫಿಕ್ ಕೂಡ ಮಾಡಿಸಿರ್ತಾರೆ. ಮತ್ತು ಬ್ಯಾಕ್ನಲ್ಲಿ ನೈಲಾನ್ನ ಹೆವಿ ಟೈರ್ ಕೂಡ ನೋಡ್ಬೋದು ನೀವು, ನೈಲನ್ನ ಹೆವಿ ಟೈರ್ ಕೂಡ ಹಾಕ್ಸಿರ್ತಾರೆ. ಬಾಡಿ ಲೈನಿಂಗ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿರುತ್ತೆ ಗಾಡಿ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ನೋಡ್ಬೋದು ನೀವು, ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ. ಮತ್ತು ಪ್ಲಾಟ್ಫಾರ್ಮ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಪ್ಲಾಟ್ಫಾರ್ಮು ಶೀಟ್ ಪ್ಲಾಟ್ಫಾರ್ಮ್ ಮಾಡಿಸಿರ್ತಾರೆ. ಯಾವುದೇ ಥರ ರಸ್ಟಿಂಗ್ ಗಿಸ್ಟಿಂಗ್ ಇರೋದಿಲ್ಲ, ಫುಲ್ಲಿ ನೀಟ್ ಕಂಡೀಷನಲ್ಲೇ ಇರುತ್ತೆ. ಫುಲ್ಲಿ ಶೀಟ್ ಫಾರ್ಮ್ ಮಾಡಿಸಿರ್ತಾರೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್. ನಿಮಗೆ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ನೈಲಾನ್ ಟೈರ್ನಾಗಿರುತ್ತೆ. ಹಾಗೂ ಫ್ರಂಟ್ನ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ರೇಡಿಯಲ್ ಟೈರ್ ಆಗಿರುತ್ತೆ ಇದು. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ಪ್ರೊಫೈಲ್ ಕೂಡ ನೋಡ್ಬೋದು, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೆ ನಿಮಗೆ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಇಂಟೀರಿಯರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಇಂಟೀರಿಯರ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಸೀಟ್ ಕೂಡ ತೋರಿಸ್ಕೊಡ್ತೀನಿ, ಸ್ವಲ್ಪ ಪೀಲ್ ಕೂಡ ಆಗಿದೆ. ಹಾಗೆ ಲೋವರ್ ಪಾರ್ಟ್ ಕೂಡ ತೋರಿಸ್ಕೊಡ್ತೀನಿ. ಬ್ರ್ಯಾಂಡ್ ನ್ಯೂ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ, ಎಕ್ಸಿಟ್ ಬ್ಯಾಟ್ರಿ ಬ್ರ್ಯಾಂಡ್ ನ್ಯೂ ಹಾಕ್ಸಿರ್ತಾರೆ. ಹಾಗೆ ಒಮ್ಮೆ ಗಾಡಿಯ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಓಡೋಮೀಟರ್ನಲ್ಲಿ 1,65,000 ತೋರಿಸ್ತಾ ಇದೆ. 2013 ಮಾಡಲಾಗಿದೆ, ತುಂಬ ಕಮ್ಮಿನೇ ಓಡಿದೆ ಗಾಡಿ. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳೋದಾದರೆ K 27 B 1708, 2013 ಮಾಡಲು, ಥರ್ಡ್ ಓನರಲ್ಲಿ ಇರುತ್ತೆ. FC insurance ಕೂಡ ಫ್ರೆಶ್ ಮಾಡಿಸ್ಕೊಡ್ತಾರೆ. ಮತ್ತು all brand new original tyres ಇರ್ತವೆ. ಬ್ರ್ಯಾಂಡ್ ನ್ಯೂ ಟೈರ್ಸು ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇರ್ತವೆ. FC insurance ಕೂಡ ಫ್ರೆಶ್ ಮಾಡಿಕೊಡ್ತಾರೆ. ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಗಾಡಿ ಲೊಕೇಟೆಡ್ ಆಗಿರುತ್ತೆ. ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ಸಿಟಿಯಲ್ಲಿರುತ್ತೆ. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗೆ ಡಿಸ್ಪ್ಲೇ ಕಾಣ್ತಿರೋ ನಂಬರ್ ಕೂಡ ಕಾಲ್ ಮಾಡ್ಬೋದು. ಮತ್ತು ಈ ಗಾಡಿಗೆ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence must ಆಗಿರುತ್ತೆ. ಈ ಗಾಡಿಗೆ ನೀವು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ತೊಗೊಂಬಂದಲ್ಲಿ ನಿಮಗೆ ಲೋನ್ ಕೂಡ ಮಾಡಿಕೊಡ್ತೀವಿ.
Aadhaar card, PAN card, driving licence ಮತ್ತು ನಿಮಗೆ ಸಿಬಿಲ್ ಚೆನ್ನಾಗಿದ್ದಲ್ಲಿ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ನಿಮಗೆ ಲೋನ್ ಕೂಡ ಮಾಡಿಕೊಡ್ತೀವಿ ಈ ಗಾಡಿಗೆ. ಮತ್ತು ಈ ಗಾಡಿಯ ಪ್ರೈಸ್ ಕೂಡ ನೀವು ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ 7204297142 ಈ ನಂಬರ್ಗೆ ಕಾಲ್ ಮಾಡಿ ಕೂಡ ನೀವು ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಪಡೆಯುವುದು. ಪ್ರೈಸ್ನ ಯಾವುದೇ ಥರ ವೀಡಿಯೋದಲ್ಲಿ ಹೇಳೋಕ್ಕಾಗಲ್ಲ. ಮತ್ತು ಈ ಗಾಡಿ ಈ ಪೂರ್ತಿ ವಿಡಿಯೋನ ಕ್ಲೀನಾಗಿ ನೋಡಿದ್ರೆ ಈ ಗಾಡಿಯ ಪೂರ್ತಿ ಡೀಟೇಲ್ಸು, ಗಾಡಿ ಕ್ವಾಲಿಟಿ ಕೂಡ ನಿಮಗೆ ತಿಳಿಸ್ಕೊಡುತ್ತೆ. ಹಾಗೆ ಪೂರ್ತಿ ಕ್ವಾಲಿಟಿ ಕೂಡ ಇರುತ್ತೆ. ವೆಹಿಕಲ್ಲು ಗ್ಲಾಸ್ ಕೂಡ ಚೆನ್ನಾಗಿರುತ್ತೆ, ನೋಡ್ಬೋದು ನೀವು. ಹೀಗೆ ಇನ್ನೂ ಮುಂತಾದ ವಿಡಿಯೋದಿಂದ ಬರ್ತಾ ಹೋಗ್ತೀನಿ. ಯಾರಿನ್ನೂ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೂ ತಿಳಿಸ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದಿಂದ ಬರ್ತಾ ಹೋಗ್ತೀನಿ. ನಮ್ಮ 85% ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡ್ತಾ ಇದ್ದಾರೆ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಬಟನ್ ಮಾಡೋದ್ರಿಂದ ಯಾವುದೇ ಥರ ಲಾಸ್ ಆಗೋದಿಲ್ಲ ನಿಮಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.